ಶಾಲಾ ಸಮಯದಲ್ಲಿ ನಡೆಯುವ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರದಲ್ಲಿ ಕಲಿತಿರುವುದನ್ನು ದಿನನಿತ್ಯದ ಬದುಕಿನಲ್ಲಿ ಅಳವಡಿಸಿಕೊಳ್ಳಿ ಎಂದು ಹೆಸ್ಕಾಂ ಅಧ್ಯಕ್ಷ ಅಜ್ಜಂಪೀರ ಖಾದ್ರಿ ತಿಳಿಸಿದರು.
ಶಕ್ತಿ ಎಲ್ಲಿವರೆಗಿದೆ ಅಲ್ಲಿವರೆಗೆ ಕಲೀರಿ, ಕಲಿತು ದೇಶಕ್ಕಾಗಿ ಒಳ್ಳೆ ಹುದ್ದೆ ಅಲಂಕರಿಸಬೇಕು, ಒಳ್ಳೆ ಕೆಲಸ ಮಾಡಬೇಕು. ಈ ಶಿಕ್ಷಣದ ಸಂತಿ ಇದ್ದಂಗೆ, ಆ ಶಿಕ್ಷಣದ ಸಂತಿಯ ದ್ವಾರ ಬಾಕಲ ನಾ ಇದ್ದಂಗೆ ಅಂತ ಹೇಳಿದ್ರು. ಹಂಗೆ ದ್ವಾರ ಬಾಕಲನು ನಮ್ಮ ಕಡೆ ಇದೆ, ಶಿಕ್ಷಣದ ಸಂತಿನೂ ನಮ್ಮ ಕಡೆ ಇದೆ. ಹಾಗಾಗಿ ಉಪಯೋಗ ಪಡ್ಕೊಳ್ಳುವಂಥದ್ದು ಜವಾಬ್ದಾರಿ ನಿಮ್ದು. ನಾವೆಲ್ಲ ದುರ್ದೈವಿಗಳು. ನಾವು ಸಾಲಿ ಕಲಿಯುವಾಗ ಕರೆಂಟ್ ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ಇವೆಲ್ಲ ಸಾಲಿಗಳು ಅವಾಗ ಏನು ಗೊತ್ತಲ್ಲ, ಹೌದಲ್ರಿ? ಪ್ರೈಮರಿ ಎಲ್ಲ, ಹೌದಲ್ಲ ಸರ್? ಆ ಪಾಟಿ ಪೆನ್ಸಿಲ್, ನಿಮಗೆಲ್ಲ ಕಂಪ್ಯೂಟರ್, ಇಂಟರ್ನೆಟ್, ಪೆನ್ ಎಲ್ಲ ಬಟನ್ ಒತ್ತಿದ್ರೆ ಎಲ್ಲ. ನಮ್ಮ ಟೈಮ್ದಾಗ ಪಾಟಿ ಅದು ಉಗುಳು ಹಚ್ಚಿ ಮತ್ತೆ ಒರ್ಸೋದು, ಮತ್ತೆ ಬರೆಯೋದು.
ಶಿಗ್ಗಾವಿ ಪಟ್ಟಣದ ಶ್ರೀಮತಿ ಗೌರಮ್ಮ ಬಿ ಅಂಕಲಕೋಟಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ ಘಟಕಗಳ ವತಿಯಿಂದ ತಾಲೂಕಿನ ಬನ್ನಿಕೊಪ್ಪ ಗ್ರಾಮದಲ್ಲಿ ವಾರ್ಷಿಕ ವಿಶೇಷ ಶಿಬಿರ ಆಯೋಜಿಸಿದ್ದು, ಶಿಬಿರದಲ್ಲಿ ಮಾತನಾಡಿದ ಅವರು, ಸ್ವಯಂ ಸೇವಕರು ಸ್ವಚ್ಛತಾ ಕಾರ್ಯದ ಮೂಲಕ ಗ್ರಾಮಸ್ಥರಿಗೆ ನೈರ್ಮಲ್ಯದ ಅರಿವು ಮೂಡಿಸಿದ್ದಾರೆ ಎಂದು ಶ್ಲಾಘಿಸಿದರು. ಅಧ್ಯಕ್ಷತೆ ವಹಿಸಿದ್ದ ಪ್ರಾಂಶುಪಾಲ ಡಾಕ್ಟರ್ ಎಸಿ ವಾಲಿ ಮಾತನಾಡಿ, ಕಳೆದ ಒಂದು ವಾರದಿಂದ ಹಲವು ಯೋಜನೆಗಳ ಸ್ವಚ್ಛತಾ ಹಾಗೂ ಜಾಗೃತಾ ಕಾರ್ಯಕ್ರಮಗಳನ್ನು ಸ್ವಯಂ ಸೇವಕರು ಮಾಡಿದ್ದಾರೆ. ಬನ್ನಿಕೊಪ್ಪ ಗ್ರಾಮದಲ್ಲಿರುವ 1000 ಜನರಲ್ಲಿ 100ಕ್ಕೂ ಹೆಚ್ಚು ಅನಾರೋಗ್ಯ ಪೀಡಿತ ರೋಗಿಗಳಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು ಎಂದರು.
ನೀವು ಬಹಳ ಭಾಗ್ಯಶಾಲಿಗಳು. ನಿಮ್ಮ ತಂದೆ ತಾಯಿ ಪುಣ್ಯ, ಡಾಕ್ಟರ್ ವಾಲಿ ಸರ್ ಅಂತ ಒಬ್ಬ ಮೇಧಾವಿಗಳ ಪುಣ್ಯ, ಎಲ್ಲ ನಮ್ಮ ನಾಡಿನಲ್ಲಿರ್ತಕ್ಕಂಥ ಶರಣರ ಆಶೀರ್ವಾದ. ಶರೀಫ್ ಸಾಹೇಬ್ರು ಇರ್ಬೋದು, ಗುರು ಗೋವಿಂದ ಭಟ್ರು ಇರ್ಬೋದು, ಗಂಜಿಗಟ್ಟಿ ಅಜ್ಜರ್ ಇರ್ಬೋದು, ಕಾರಡಿ ಈರಣ್ಣ ಇರ್ಬೋದು, ಹುಲಗೂರಿನ ಹಜರತ್ ಶಾ ಖಾದ್ರಿ ಇರ್ಬೋದು, ಪಂಚ ಪಾಂಡವರು ಇರ್ಬೋದು, ಕನಕದಾಸರು ಇರ್ಬೋದು, ಎಲ್ಲ ಶರಣರ ನಾಡಿನಲ್ಲಿ ನೀವು ಹುಟ್ಟಿರಿ. ಆ ಶರಣರ ನಾಡಿನ ಹೆಸರು ಬರುವಂಥದ್ದು ತಾವು ಮಾಡಬೇಕು ಹಾಗೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಶಿಬಿರನ್ನು ಯಶಸ್ವಿಯಾಗಿದೆ. ಮುಂದಿನ ವರ್ಷ ಶಿಬಿರ ಭಾಳ ಮೊದಲೇ ಮಾತಾಡ್ಕೊಳ್ಳೋನು. ಅದು ಅತ್ಯಂತ ಇನ್ನೂ ಹೆಚ್ಚಿಗೆ ಶಾಲೆಗಳು ಕೂಡಿಸಿ ಒಂದು ಗ್ರ್ಯಾಂಡ್ ಆಗಿ ಮಾಡಿ ಒಳ್ಳೆಯದೊಂದು ನಾಲ್ಕೈದು ಹಳ್ಳಿ ಆಯ್ಕೆ ಮಾಡಿಕೊಂಡು ಅದು ಎಲ್ಲ ವ್ಯವಸ್ಥೆ ಮಾಡೋಣ.
ಶಿಬಿರದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಗಂಜಿಗಟ್ಟಿಯ ಶಿವಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳು ಆಶೀರ್ವಚನ ನೀಡಿದರು. ಪ್ರಾಸ್ತಾವಿಕವಾಗಿ ಡಾಕ್ಟರ್ ಆನಂದ ಇಂದೂರ ಮಾತನಾಡಿದರು ಹಾಗೂ ವಿನಯ್ ಕುಲಕರ್ಣಿ ಸ್ವಾಗತಿಸಿದರು. ಪ್ರತಿಮಾ ಗುಂಜಳ ನಿರೂಪಿಸಿದರು. ಪ್ರೊಫೆಸರ್ ಪ್ರವೀಣ ಸಿದ್ದಣ್ಣನವರ ವಂದಿಸಿದರು. ಕಾರ್ಯಕ್ರಮದಲ್ಲಿ ಬನ್ನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಗಿರಿಜವ್ವ ದೊಡ್ಡನಿ, ಬಸವರಾಜ್ ಪೂಜಾರ್ ಇತರರು ಹಾಜರಿದ್ದರು. Suresh Yaligara, 9 Live News, Shiggavi.